ನನ್ನ ಮಗಳಿಗೆ ಹತ್ತು ಸಾವಿರ ಕೊಡ್ತೀನಿ ಬೆಡ್ ಸೀನ್ ಮಾಡು ಅಂತ ಹೇಳ್ತಾನೆ. ಎಂತ ಕಚಡ ನನ್ನ ಮಕ್ಳಿರ್ಬೇಕ್ರಿ. youtuber ಆಗಲಿ ಇನ್ಫ್ಲೂಯೆನ್ಸರ್ ಇನ್ಫ್ಲೂಯೆನ್ಸರ್ ಆದ್ರೆ ಈ ರೀತಿ ಪ್ರೊಫೆಷನಲ್ಗೆಲ್ಲ ಇಳಿಬೇಕಾ? ಅಂತ ದರಿದ್ರ ನಮಗ್ ಬಂದಿಲ್ಲ.
ಲೋ ಮಿಡಲ್ ಕ್ಲಾಸ್ ಇಂದ ಬಂದಿರುವಂತ ಜನ.
ಏನಿಲ್ಲ, ಯಾಕಂದ್ರೆ ಪೇರೆಂಟ್ಸ್ ಗೊತ್ತಿಲ್ಲ ನನ್ನ ಮಗಳು ಯಾವ ಹಲ್ಕ ಕೆಲಸನೂ ಮಾಡಲ್ಲ.
ಒಬ್ಬ youtuber ನಿನಗೆ ನಾನು ಕೊಲಾಬ್ರೇಷನ್ ಮಾಡ್ತೀನಿ, ನಿನಗೆ ಬೇಕಾಗಿರುವಂತ ಸಬ್ಸ್ಕ್ರೈಬರ್ಸ್ ನ ಕೊಡ್ತೀನಿ, ಬಂದು ನನ್ನ ಜೊತೆ ಮಲ್ಕೋ ಅಂತ ಕೂಡ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾರೆ. ಯೂಟ್ಯೂಬರ್ಸ್ ಅಂದ್ರೆ Influencer ಅಂದ್ರೆ ಏನಂತ ಅನ್ಕೊಂಡಿದ್ದಾರೆ ಸ್ವಾಮಿ?
ಎಲ್ಲ ನಡೆಯುತ್ತೆ ಅನ್ನೋದೇ ನಮ್ಗೆ ಅಸಹ್ಯ ಅನ್ಸುತ್ತೆ. ಈ ತರ ಎಲ್ಲ ಮಾತಾಡ್ತಾರಲ್ಲ, ಅಸಹ್ಯ ಅನ್ಸುತ್ತೆ. ಅಲ್ಲ, ಎಲ್ಲ ತರನು ಬಳಸ್ಕೋಬಹುದು. youtuber ಆದ್ರೆ ಒಬ್ಬ ಲೇಡಿ ಬೈಕರ್ ಆಗ್ಬಿಟ್ರೆ ನಾವ್ ಯಾವ ರೀತಿ ಅವ್ರನ್ನ ನಾವು ಮಾಡ್ಕೋ ಈ ತರ ಯೂಸ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ. ನಿಜವಾಗ್ಲೂ ನಾಚಿಗೇಡಮ್ಮ, ನಿಜವಾಗ್ಲೂ ನಾಚಿಗೇಡ, ಅಸಹ್ಯ ಅನ್ಸುತ್ತೆ.
ಸೊ ಈ ವಿಡಿಯೋ ಮಾಡ್ತಾ ಇರುವಂತ ಉದ್ದೇಶ ಕೆಲವೊಂದಷ್ಟು ಜನರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಆ ಮೊನ್ನೆ ಏನೋ ಒಂದು ಇಂಟರ್ವ್ಯೂ ಅಲ್ಲಿ ನಾನು ಓಪನ್ ಆಗಿ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದೀನಿ, ಓಪನ್ ಆಗಿ ಮಾತಾಡಿದ್ದೀನಿ, ನನ್ಗಾಗಿರುವಂತ ಅನುಭವಗಳನ್ನ ನಾನು ತುಂಬಾನೇ ಮಾತಾಡಿದ್ದೀನಿ. ಸೊ ನಿಮಗೆಲ್ಲರಿಗೂ ಒಂದಷ್ಟು ನನ್ನ ಬಗ್ಗೆ ಏನು ಅಂತ ಗೊತ್ತಾಗಿರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ವ್ಲಾಗರ್ ಆಗಿ ಒಂದಷ್ಟು ಜನರ ಮುಂದೆ ನಗಾಡ್ಕೊಂಡು ಕಷ್ಟ ಸುಖನ ಹೇಳ್ಕೊಳ್ದಿರೆ ನನ್ನ ಪಾಡಿಗೆ ನಾನು ಏನಿದೆ ಅದನ್ನ ಮುಗಿಸ್ಕೊಂಡು ಹೋಗ್ತಾ ಇದೆ. ಆದ್ರೆ ಇದು ಸ್ವಾತಿಯ ಮತ್ತೊಂದು ಆ ಜೀವನದ ಮುಖಪುಟ ಅಂತ ಹೇಳ್ಬೋದು. ಬಹಳಷ್ಟು ಅನುಭವಿಸಿದೀನಿ, ಬಹಳಷ್ಟು ನೋಡಿದೀನಿ ಪ್ರಪಂಚನ. ಯಾಕಂದ್ರೆ ಒಬ್ಬ ಮೋಟೋ ವ್ಲಾಗರ್ ಆಗಿ ಅಥವಾ ಒಬ್ಬ ಬೈಕರ್ ಆಗಿ ಈ ಸಮಾಜದಲ್ಲಿ ಈ ರೀತಿಯಾಗಿರುವಂತ ಒಂದಷ್ಟು ವಿಚಾರಗಳನ್ನ ಫೇಸ್ ಮಾಡೋದಿದೆಯಲ್ಲ, ಬಹಳ ದೊಡ್ಡದು. ಹಾಗೇನೆ ನೋಡೋರ್ ಕಣ್ಗೆ ಏನ್ ಬೈಕ್ ಇದೆ, ಕಾಸಿದೆ, ಹೋಗ್ತಾಳೆ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಅದ್ರ ಹಿಂದೆಗಡೆ ಎಷ್ಟೆಲ್ಲ ಸ್ಟ್ರಗಲ್ ಪಟ್ಟಿರ್ತೀವಿ. ಒಂದು ಗಾಡಿ ಓಡಿಸ್ಬೇಕು ಅಂತ ಹೇಳಿದ್ರೆ ಎಷ್ಟೆಲ್ಲ ಬಾಡಿ ಪೇನ್ ಆಗಿರ್ಬೋದು, ಮೆಂಟಲಿ ಫಿಸಿಕಲಿ ನಾವ್ ಎಷ್ಟು ಅನುಭವಿಸ್ತೀವಿ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ತುಂಬಾ ಈಸಿಯಾಗಿ ಜನ ತುಂಬಾ ಈಸಿಯಾಗಿ ಕೆಟ್ಟದಾಗಿ ಒಳ್ಳೇದಾಗಿನೂ ಜಡ್ಜ್ ಮಾಡ್ತಾರೆ. ಸೊ ನಾನು ವಿಡಿಯೋದಲ್ಲಿ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದೀನಿ, ಒಬ್ಬ youtuber ನನ್ನ ಹತ್ರ ಮಿಸ್ಬಿಹೇವ್ ಮಾಡಿದಾನೆ ಅಂತ ಹೇಳಿ. ಅದ್ರ ಬಗ್ಗೆ ನಾನು ಇವಾಗ ನಿಮಗೆ ಹೇಳ್ತೀನಿ. ಆದ್ರೆ ಯಾವ youtuber ಅಂತ ಹೇಳೋದಿಕ್ ಹೋಗೋದಿಲ್ಲ, ಯಾಕಂದ್ರೆ ಅವರಿಗೆ ಅವರ ಕರ್ಮ ಆಲ್ರೆಡಿ ಮುಟ್ಟಿದೆ. ಅವ್ರು ಯಾರು ಅನ್ನೋದು ಆ ಸಮಾಜಕ್ಕೆ ಹೇಳಿ ಅವ್ರನ್ನ ತುಳಿದು ನಾನ್ ಬೆಳಿಬೇಕು ಅಥವಾ ನಾನ್ ಫೇಮಸ್ ಆಗ್ಬೇಕು ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ ತುಂಬಾ ಜನ ತುಂಬಾ ಮಾತಾಡ್ತಿರಲ್ಲ. ದಯವಿಟ್ಟು ಆ ತರ ತಿಳ್ಕೊಬೇಡಿ. ನಾನು ಆ ತರ ಮಾಡೋದಾಗಿದ್ದಿದ್ರೆ ಯಾವತ್ತೋ ನಾನು ಅದನ್ನ Revenge ತೀರಿಸ್ಕೊಂಡು ಇಷ್ಟೊತ್ತಿಗೆ ನಾನು ಯಾವತ್ತೋ ಬೆಳೆದು ಬಿಡ್ಬೋದಾಗಿತ್ತು. ಆದ್ರೆ ನಾನು ಆ ರೀಸೆಂಟ್ ಆಗಿ ವಿಡಿಯೋದಲ್ಲಿ ಮಾತಾಡ್ಬಿಟ್ಟಿದ್ಯಾ, ಇಷ್ಟು ವರ್ಷ ಮಾತಾಡದೆ ಇಲ್ದಿರೋಳು ಅಂತಾನು ಪ್ರಶ್ನೆ ಮಾಡ್ತೀರಾ. ಆಲ್ರೆಡಿ ನಾನು ಮಾಡಿರುವಂತ ಕಾಸ್ ರೈಡ್ಗಳಲ್ಲಿ ಬಹಳಷ್ಟು ವಿಚಾರಗಳನ್ನ ನಾನು ಓಪನ್ ಸ್ಟೇಟ್ಮೆಂಟ್ ಆಗಿ ಮಾತಾಡಿದ್ದೀನಿ. ನನ್ನ ವ್ಲಾಗ್ಸ್ಗಳನ್ನ ನೀವು ಸಂಪೂರ್ಣವಾಗಿ, ನನ್ನ ಭಾಷಣಗಳನ್ನ ಸಂಪೂರ್ಣವಾಗಿ ನೀವು ಕೇಳಿಸ್ಕೊಂಡಿದ್ರೆ ಕೆಲವೊಂದಷ್ಟು ವಿಚಾರಗಳನ್ನ ನಾನು ಆಲ್ರೆಡಿ ಮಾತಾಡಿದ್ದೀನಿ. ಆದ್ರೆ ಇನ್ನೂ ಜನಕ್ಕೆ ಅದು ಕಿವಿಗೆ ಇನ್ನೂ ಮುಟ್ಟಿರ್ಲಿಲ್ಲ. ಬಟ್ ಈ ಮೀಡಿಯಾಗಳ ಮುಖಾಂತರ ಇವತ್ತು ಸ್ವಾತಿ ಯಾರು, ಇವಳಿಂದ ಏನೆಲ್ಲ ಕತೆ ಇದೆ ಅಂತ ಹೇಳಿ ಮೀಡಿಯಾಗಳಿಂದ ಗೊತ್ತಾಗ್ತಾ ಇರುವಂತದ್ದು. ಸೊ ಗೊತ್ತಾಗ್ಲಿ, ಯಾಕಂದ್ರೆ ಇವತ್ತು ನಾನು ನನ್ನ ಕತೆನ ಮುಚ್ಚಿಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಮತ್ತೊಬ್ರು ಇದರಿಂದ ಅಕ್ಯೂಸ್ ಆಗಿರ್ಬೋದು, ಅಥವಾ ಮತ್ತೊಬ್ರು ಈ ತರ ವಿಚಾರದಲ್ಲಿ ಒಂಥರ ಡಿಪ್ರೆಷನ್ಗೆ ಹೋಗಿರ್ಬೋದು. ತುಂಬಾ ವಿಚಾರ ಇರುತ್ತೆ ನೋಡಿ. ಒಂದು ಫೀಲ್ಡ್ ಅಂತ ಬಂದಾಗ ಅಲ್ಲಿ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ನಾವ್ ಅದನ್ನ ಹೇಗ್ ಸ್ವೀಕರಿಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವತ್ತು ನನ್ನ ಜೊತೆ ಮಾತಾಡೋದಕ್ಕೆ ನಮ್ಮ ಅಮ್ಮನೂ ಕೂಡ ನನ್ನ ಜೊತೆಯಲ್ಲಿ ಕೂರಿಸ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಆ ಅವರಿಗೆ ನನ್ನ ಇಡೀ ಜೀವನ ಏನು ಅಂತ ಗೊತ್ತು. ನನ್ನ ತಂದೆ ಆಗ್ಲಿ ತಾಯಿ ಆಗ್ಲಿ ನನಗೆ ಬೆನ್ನೆಲುಬಾಗಿ ನಿಂತಿರೋದಕ್ಕೆ ನಾನು ಇವತ್ತಿಷ್ಟು ಓಪನ್ ಆಗಿ ಸ್ಟೇಟ್ಮೆಂಟ್ ನ ಕೂಡ ಕೊಡೋದಕ್ಕೆ ಆಗ್ತಾ ಇರೋದು. ಯಾಕಂದ್ರೆ ಸತ್ಯನ ನಾನು ಹೇಳಿರುವಂತದ್ದು, ನಾನು ಕೊಟ್ಟಿರುವಂತ ಎಲ್ಲಾ ವಿಚಾರಗಳಲ್ಲೂ ಸತ್ಯನೇ ಇರುವಂತದ್ದು. ಕಹಿ ಘಟನೆಗಳಾಗ್ಲಿ ಸಿಹಿ ಘಟನೆಗಳಾಗ್ಲಿ ಇರೋದನ್ನ ಇದ್ದಿದ್ದಂಗೆ ಹೇಳ್ಕೊಂಡ್ ಬಂದಿರುವಂತ ಕಂಟೆಂಟ್ ಕ್ರಿಯೇಟರ್ ನಾನು. ಸೊ ಇವಾಗ ಈ ವಿಷಯದ ಬಗ್ಗೆ ನಾನು ಹೇಳೋದಾದ್ರೆ ನಿಮಗೆ ಒಬ್ಬ youtuber, ದೊಡ್ಡ youtuber ಅಂತಾನೆ ಹೇಳ್ಬೋದು. ಸೊ ಕೊಲಾಬ್ರೇಷನ್ ಅನ್ನೋದು ನನಗೂ ಬೇಕು, ನಿಮ್ಗೂ ಬೇಕು. ಯಾಕಂದ್ರೆ ಬೆಳವಣಿಗೆ ಅಲ್ಲೇ ನಮ್ಗೆ ಆಗುವಂಥದ್ದು. ಒಬ್ರಿಗೊಬ್ರು ಸಹಾಯ ಮಾಡ್ಬೇಕು ಈ ಫೀಲ್ಡ್ ಅಲ್ಲಿ, ಸಹಾಯ ಇಲ್ಲ ಅಂದ್ರೆ ಬೆಳೆಯೋದು ಕಷ್ಟ ಆಗುತ್ತೆ ಅಂತ. ಸೊ ಇನಿಷಿಯಲ್ ಸ್ಟೇಜ್ ಅಲ್ಲಿ ಇದ್ದಾಗ ನಾನು ಕೂಡ ಕೊಲಾಬ್ರೇಷನ್ ಅನ್ನೋದನ್ನ ನಾನು ಕೇಳಿದ್ದೆ. ಬಟ್ ಆತ ನನಗೆ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು. ಏನು ಅಂತ ಹೇಳಿದ್ರೆ, ನೀನು ನನ್ನ ಜೊತೆ ತುಂಬಾ ಫ್ಲೆಕ್ಸಿಬಲ್ ಆಗಿರ್ಬೇಕು, ನೀನ್ ನನ್ನ ಜೊತೆ ಮಲ್ಕೋಬೇಕು, ಆಗ ನಾನು ನಿನಗೆ ಬೇಕಾಗಿರೋ ಸಬ್ಸ್ಕ್ರೈಬರ್ಸ್ ಗಳನ್ನ ಕೊಡ್ತೀನಿ, ಅಥವಾ ಬೇಕಾಗಿರುವಂತ ನಿನ್ಗೆ ಎಲ್ಲಾ ಸಹಾಯ ಮಾಡ್ತೀನಿ, ನೀನ್ ವ್ಯೂಸ್ ಜಾಸ್ತಿ ಮಾಡ್ತೀನಿ, ನೀನ್ ಅರ್ನಿಂಗ್ಸ್ ಜಾಸ್ತಿ ಮಾಡ್ತೀನಿ ಅಂತ ಎಲ್ಲ ಹೇಳಿ ನನಗೆ ಒಂಥರ ಯಾರ ರೀತಿ ಅದು ಅಂತ ಹೇಳಿದ್ರೆ ನೆಕ್ಸ್ಟ್ ಲೆವೆಲ್ ಹರಾಸ್ಮೆಂಟ್ ಆಗಿರುತ್ತೆ ನಮಗೆ. ನಾನು ಅವಾಗ ರಿಗ್ರೆಟ್ ಮಾಡಿದೆ, ನಾನು ಯಾಕೆ ಇದ್ದಿದ್ ಕೆಲ್ಸನ ಬಿಟ್ಬಿಟ್ಟು ನನಗೆ ಯಾಕೆ ಗುರು ಈ ಫೀಲ್ಡ್ ಬೇಕಾಗಿತ್ತು ಅಂತಾನು ನನಗೆ ಬಹಳಷ್ಟು ಸತಿ ಅನ್ಸ್ಬಿಟ್ಟಿರುತ್ತೆ. ಸೊ ನಾನು ಅದನ್ನ ನಾನು ಏನು ಮುಚ್ಚಿಟ್ಕೊಳ್ದಿರ ನನ್ನ ತಂದೆ ತಾಯಿ ಹತ್ರ ನಾನು ತುಂಬಾ ಓಪನ್ ಆಗಿ ನಾನು ನನ್ನ ತಂದೆ ತಾಯಿಗಳ ಹತ್ರ ಹೇಳ್ಕೊಂತೀನಿ ನಾನು. ಸೊ ಈ ಮೂಮೆಂಟ್ ನನಗೆ ಆ ವ್ಯಕ್ತಿ ಬಗ್ಗೆ ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ಕೂತ್ಕೊಂಡು ನಾನು ಹೇಳ್ದೆ, ನಾನು ಹತ್ಕೊಂಡೇ ಹೇಳ್ದೆ, ನಾನು ಹಿಂಗಾಗಿದೆ ಇವತ್ತು, ಹಿಂಗಾಯ್ತು, ನನ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಜನ ಈ ರೀತಿಯಾಗಿ ಒಂದು ನೋಡ್ತಾ ಇದಾರೆ ಅಂದ್ರೆ ನನ್ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳಿದಾಗ ನನ್ನ ಅಹ್ ತಾಯಿ ತಂದೆ ನನ್ಗೆ ಯಾವ ರೀತಿ ಬೆಂಬಲ ಕೊಟ್ರು ಅಂತ ಹೇಳಿದ್ರೆ, ನಾನ್ ಹೇಳೋದಕ್ಕಿಂತ ಅವ್ರ ಬಾಯಲ್ಲೇ ಹೇಳಿಸ್ತೀನಿ, ಅವ್ರು ಏನ್ ಮಾಡಿದ್ರು ಅಂತ ನೀವೇ ತಿಳ್ಕೊಳ್ಳಿ.
ಮೊದಲಾಗಿ ಮಹಿಳಾ ಬೈಕರ್ಸ್ಗಳಿಗೆ ನಾನು ನಮಸ್ಕಾರ ಹೇಳ್ತೀನಿ. ಯಾಕೆಂದರೆ ಈ ಫೀಲ್ಡು ತಮಾಷೆನೇ ಅಲ್ಲ. ಆಫೀಸಲ್ಲಿ ಕೆಲಸ ಮಾಡೋದಾಗಲಿ ಇಲ್ಲ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಬರೋದು ಅದಲ್ಲ. ನನ್ನ ಮಗಳು ಸೋಲೋ ಟ್ರಾವೆಲರು ಫಸ್ಟಾಗಿ ಫಸ್ಟ್ ಆಯ್ಕೆ ಮಾಡ್ಕೊಂಡಿದ್ದೆ. ಅವಳು ಯಾರು ಈ ಫೀಲ್ಡಲ್ಲಿ ಸಹಾಯ ಮಾಡ್ತಾ ಇರಲಿಲ್ಲ. ಒಬ್ಬಳೇ ಹೋಗೋಳು, ಅಮ್ಮ ನಾನು ಏನೋ ತೊಗೊಂಡು ಬರ್ತೀನಿ ಕಂಟೆಂಟ್ನ ಅಮ್ಮ ಅನ್ನೋಳು. ಪ್ರತಿಯೊಂದು ಸಬ್ಸ್ಕ್ರೈಬರ್ನ ದೇವ್ರಂತ ಕಾಣಿಸ್ತಾ ಇದ್ವಿ ನಾವು. ಒಂದೊಂದು ಹೆಜ್ಜೆಯನ್ನು ಇಡಬೇಕಾದಾಗ ಆ ಮುಳ್ಳು ಮೇಲೆ ಕಲ್ ಮೇಲೆ ನಡೆದಷ್ಟು ನೋವುಗಳಾಗ್ತಿತ್ತು. ಅದ್ರಲ್ಲಿ ಸ್ಟಾರ್ಟಿಂಗ್ನಲ್ಲೇ ಒಬ್ಬ ವ್ಯಕ್ತಿಗಳು ಅಂತ ಕಚಡ ನನ್ನ ಮಕ್ಳುಗಳು ಬರ್ತಾರೆ, ನನ್ನ ಮಗಳಿಗೆ ಹೇಳ್ತಾರೆ, ಒಂದೇ ಸಲ ನೀನು ಯಾಕೆ ಒಂದೊಂದೇ ಮೆಟ್ಲು ಹತ್ತುತ್ತೀಯ, ನಾನು ಆಗ್ಲೇ ಹತ್ತಿಪ್ಪತ್ತು ಮೆಟ್ಲು, ನಾನು ಸಾವಿರ ಮೆಟ್ಲು ದಾಟ್ಬಿಟ್ಟಿದ್ದೀನಿ, ನೀನು ಹತ್ತನೇ ಮೆಟ್ಲಿಗಾದ್ರೆ ನಾನು ಹತ್ತಿಸ್ತೀನಿ, ಒಂದೇ ಒಂದು ಸ್ಟೇಟಸ್ ಹಾಕಿಸ್ಕೊಂಡ್ಬಿಟ್ರೆ ಸಾಕು, ನಿನ್ನ ಹೆಸರನ್ನ ನಾನು ಫೇಮಸ್ ಮಾಡಿಬಿಡ್ತೀನಿ, ಆದರೆ ನನ್ನ ಜೊತೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರಬೇಕು ಅಂತ ಹೇಳ್ತಾನೆ. ಇದೆಲ್ಲ ನಡಿಬೇಕಾ ಜೀವನದಲ್ಲಿ? ಅಂಥದ್ದೇನು ಬೇಡ ರೀ. ನಾವು ಮಿಡ್ಲ್ ಕ್ಲಾಸ್ ಆದರೂ ಸಾಲ ಮಾಡಾದ್ರೂ ನಾವು ನನ್ನ ಮಗಳನ್ನ ಒಳ್ಳೆ ರೀತಿಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದೇ ಆಸೆ. ಯಾಕಂದರೆ ಪೇರೆಂಟ್ಸ್ ಆಗಿ ಎಲ್ಲದಕ್ಕೂ ಅವಳು ನಂಬಿಕೆ ಉಳಿಸ್ಕೊಂಡಿದ್ದಾಳೆ, ನಂಬಿಕೆ ಇವತ್ತಿಗೂ ಉಳಿಸ್ಕೊಂಡಿದ್ದಾಳೆ. ನಾವು ಸಾಲ ಮಾಡಿದ್ರು ಪರವಾಗಿಲ್ಲ, ಸಂತೋಷವಾಗಿದ್ದೀವಿ. ನನ್ನ ಮಗಳನ್ನ ಬೆಳವಣಿಗೆನ ನಾವು ನೋಡಿ ಸಂತೋಷ ಪಡ್ತೀವಿ. ಅದು ಬಿಟ್ಬಿಟ್ಟು ಹತ್ತನೇ ಮೆಟ್ಲು ಒಂದೇ ಸಲ ಹತ್ತಿಸ್ತೀನಿ ನಾನು ಯಾವತ್ತು ತಳ್ಳಿ ಬಿಸಾಕೋನೆ ಅವನು. ಅವರೆಲ್ಲ ಯೂಸ್ ಅಂತರೋಗಳೆಲ್ಲ ಮಾಡಾಕ್ಬಿಡ್ತಾರೆ ಹೆಣ್ಣು ಮಕ್ಕಳನ್ನ. ನಾವು ಎಷ್ಟೇ ನಾವು ಈ ಹೆಣ್ಣು ಮಕ್ಕಳಾಗಿರ್ಲಿ ಗಂಡು ಮಕ್ಕಳಾಗ್ಲಿ ಎಲ್ಲರನ್ನೂ ಗೌರವ ಕೊಡೋದನ್ನ ಕಲ್ತ್ಕೋಬೇಕು. ಪ್ರತಿಯೊಂದು ಪ್ರೊಫೆಷ್ನಲ್ನು ಕಲಿಬೇಕು. ನಮ್ಗೆ ಈ ಥರ ಪ್ರೊಫೆಷ್ನಲ್ ಈ ರೀತಿ ಎಲ್ಲ ತಿಳ್ಕೊಳ್ಬೋದಾ, ಈ ರೀತಿ ಎಲ್ಲ ದರ್ ಥರ್ಡ್ ಕ್ಲಾಸ್ ತರ ನೋಡ್ತಾರೆ ಹೆಣ್ಮಕ್ಳನ್ನ ಅಂತ ಗೊತ್ತೇ ಇರ್ಲಿಲ್ಲ. ಆ ವ್ಯಕ್ತಿಗಳಿಗೆ ನಾವು ಪೇರೆಂಟ್ಸ್ ಆಗಿ ಅವ್ರನ್ನ ಕರೆಸ್ಕೊಂಡು, ನನ್ ಈ ರೀತಿ ಅಲ್ಲಪ್ಪ, ತುಂಬಾ ಸಾಲ ಮಾಡಿ ನಾವು ಪ್ರತಿಯೊಂದು ಸ್ಟೇಜಲ್ಲೂ ಬರ್ತಾ ಇದ್ದೀವಿ, ಈ ತರ ನಾವು ಫೇಮಸ್ ಆಗ್ಬೇಕು, ನಿನ್ನ ಹೆಸರಿಟ್ಕೊಂಡು ನಾನು ಬ್ಲ್ಯಾಕ್ ಮೇಲ್ ಮಾಡಬೇಕು, ನಿನ್ನಿಂದ ನಾವು ಬದುಕಬೇಕು, ನಿನ್ನ ಭಿಕ್ಷೆನೂ ಬೇಡ ಅಂತ ಹೇಳಿ ಅವ್ರನ್ನ ಎಲ್ಲಿ ಇಡಬೇಕು, ಎಲ್ಲಿ ಬೈಬೇಕು, ಅವ್ರನ್ನ ಅವ್ರನ್ನ ನಾವು ಗೌರವದಿಂದನೇ ಬೈದು ಕಳ್ಸಿದೀವಿ. ಅವ್ರಿಗೆ ಅವಮಾನನೂ ಮಾಡಿಲ್ಲ, ಯಾವ ವಿಡಿಯೋಗಳನ್ನೂ ಮಾಡಿಲ್ಲ. ನಾವು ಹೇಳ್ತಾರೆ ಎಷ್ಟೊಂದು ಜನ, ಅಪ್ಪ ಅಮ್ಮನ ದುಡ್ಡಲ್ಲಿ ಶೋಕಿ ಮಾಡ್ತಾ ಇದ್ದಾಳೆ ನಿನ್ನ ಮಗಳು, ಬೇಜಾನ್ ತಿರುಗ್ತಾಳೆ ಅಂತಾರೆ. ನಮ್ಮನೇಲಿ ನಾವು ಊಟ ಮಾಡ್ಬೇಕಾದ್ರೆ ಒಂದೇ ತಟ್ಟೆಯಲ್ಲಿ ಮೂರ್ ಜನ ಅನ್ನ ಕಲ್ಸ್ಕೊಂಡು ತಿಂತೀವಿ. ನಮ್ ಕಷ್ಟ ನಮಗ್ ಗೊತ್ತು. ಏನ್ ಸಾಲ ಮಾಡಿದ್ರು ಆ ಸಾಲದ ಹೊರೆನ ಹೆಂಗ್ ತೀರಿಸ್ಬೇಕು ಅನ್ನೋದು ನಾವು ಮೂರ್ ಜನ ಕೂತ್ಕೊಂಡು ಡಿಸ್ಕಸ್ ಮಾಡ್ತೀವಿ. ಅಷ್ಟು ಕಷ್ಟ ನಮ್ ಜೀವನ ಇದೆ. ನಾವೇನ್ ದೊಡ್ಡ ರಾಯಲ್ ಆಗಿಲ್ಲ ರೀ. ಯಾವತ್ತು ಸಾಲ್ಗಾರರು ಸಾಲ್ಗಾರರಾಗೇ ಇರ್ತೀವಿ, ಕೊನೆ ತನಕ ಹಂಗೆ ಸಾಯೋದು ನಾವು. ಯಾಕಂದ್ರೆ ಯಾರ ಹತ್ರ ಕೈ ಚಾಚ್ತಿಲ್ಲ, ನಾವು ಸಾಲ ಮಾಡ್ತಾ ಸಾಲ ತೀರಿಸ್ತಾ ಇದೀವಿ. ಪೇರೆಂಟ್ಸ್ ಹತ್ರ ತಗೊಂಡವಳೇನ್ ಮಜಾ ಮಸ್ತಿ ಮೋಜು ಮಸ್ತಿ ಏನು ಮಾಡ್ತಾ ಇಲ್ಲ. ಜನಗಳಿಗೆ ಹಂಗ ಅನ್ನಿಸ್ಬಿಡುತ್ತೆ, ಮಿಡ್ಲ್ ಕ್ಲಾಸ್ ಅವ್ರು ಒಂದೇ ಸಲ ಲಕ್ಷಾಧೀಶರು ಆಗ್ಬಿಟ್ರು, ಏನೋ ಕೆಟ್ಟದಾರಿ ಹಿಡಿದು ಬಿಟ್ರು ಅಂತ. ಖಂಡಿತ ಇಲ್ಲ ರೀ, ಸಾಲದಲ್ಲೇ ಬೆಂದೋಗಿದೀವಿ ನಾವು ಇವತ್ತಿಗೂ. ಆದ್ರೆ ಅವಳು ಏನು ಬಂದು ಮೀಡಿಯಾಗಳಲ್ಲಿ ಹೇಳ್ಕೊಳ್ಳಲ್ಲ, ನಾನು ತುಂಬಾ ಸಾಲ ಮಾಡ್ಬಿಟ್ಟಿದ್ದೀನಿ, ಮೀಡಿಯಾದಲ್ಲಿ ಈ ರೀತಿ ಉತ್ತರ ಕೊಟ್ಟ. ಹೌದು, ಮೀಡಿಯಾದಲ್ಲಿ ಕೇಳ್ತಾರೆ ನೀವು ಬೆಳೆಯೋದಕ್ಕೆ ಏನ್ ಕಾರಣ, ನೀವು ನಿಮ್ಮ ಕೆಟ್ಟ ಅನುಭವಗಳು ಏನು ಅಂತ ಬೇಕಂತ ಕೆದಕ್ತಾರ ಅವರು. ಅವಾಗ ಅದು ನಮ್ಗೆ ರೊಚ್ಚಿಗೆ ತಳ್ಳುತ್ತೆ. ಕೆಟ್ಟ ಅನುಭವಗಳು ಹೇಳಿದಾಗ ಹೇಳ್ಬೇಕಿದು ನಮ್ಗೆ ಸರಿಯಾದ ಪ್ಲಾಟ್ಫಾರ್ಮ್ ಅಂತ ಅನ್ಸುತ್ತೆ ನಮ್ಗೆ. ಅದಕ್ಕೆ ನಾವು ಈ ಪ್ಲಾಟ್ಫಾರ್ಮ್ ಅಲ್ಲಿ ಹೇಳ್ಕೊಂಡ್ಲು ನನ್ನ ಮಗಳು, ತಪ್ಪೇನಿಲ್ಲ. ಯಾಕಂದ್ರೆ ಪೇರೆಂಟ್ಸ್ ಗೊತ್ತಿಲ್ಲ ನನ್ನ ಮಗಳು ಯಾವ ಹಲ್ಕ ಕೆಲಸನೂ ಮಾಡಲ್ಲ, ಯಾವ ಒಳ್ಳೆ ಕೆಲಸ ಹೇಳ್ಬೇಕಾದ್ರೂ ಪೇರೆಂಟ್ಸ್ಗೆ ಹೇಳ್ಬಿಟ್ಟೆ ಮಾಡ್ತಾಳೆ ಅವಳು. ಯಾವತ್ತು ಅಪ್ಪ ಅಮ್ಮನಿಗೆ ದ್ರೋಹನೂ ಮಾಡಿಲ್ಲ, ಮಾಡೋದು ಇಲ್ಲ. ಅವಳು ಸೋಷಿಯಲ್ ಮೀಡಿಯಾದಲ್ಲೂ ಹೇಳ್ತಾಳೆ, ಓಪನ್ ಆಗಿ ಒಂದು ಮೈಕ್ ಕೊಟ್ಟು ಭಾಷಣ ಮಾಡಮ್ಮ ಅಂತ ಹೇಳಿದ್ರೆ ಹೇಳ್ತಾಳೆ. ನೂರು ಜನ ಮಧ್ಯದಲ್ಲಿ ನಿಂತ್ಕೊಂಡ್ರು ನನ್ಗೆ ಏನಾಯ್ತು ಅಂತ ಹೇಳೋ ಮಗಳ ಹುಲಿ ಹುಲಿ ನೆತ್ತಿದ್ದೀನಿ ಹೊರತು ಹಿಲಿ ಅಲ್ಲ, ಬಿಲ್ದೊಳಗಡೆ ತೂರ್ಕೊಳ್ಳೋ ಅಂತ ಹಿಲಿ ನೆತ್ತಿಲ್ಲ ನಾನು. ಇಷ್ಟೇ ಹೇಳ್ಕೊಳ್ದು. ಪೇರೆಂಟ್ಸ್ ಆಗಿ ನಮಗೂ ನೋವಾಗುತ್ತೆ, ಯಾವ ಫೀಲ್ಡ್ ಏನಮ್ಮ ಇದೆಲ್ಲ ಅಸಹ್ಯ ಅನ್ಸುತ್ತೆ ಅಂತ ನಾವು ನೊಂದ್ಕೊಂಡ್ಬಿಟ್ಟಿದೀವಿ.
Influencer ಅಂದ್ರೆ ಕೆಲವ್ರು ಏನ್ ಅನ್ಕೊಂಡ್ಬಿಟ್ಟಿರ್ತಾರೆ ಅಂತ ಹೇಳಿದ್ರೆ, ನನಗೆ ಕೆಲವೊಂದಷ್ಟು ಮೆಸೇಜ್ಗಳು ಕೂಡ ಬಂದಿತ್ತು ಇನ್ಸ್ಟಾಗ್ರಾಮ್ ಅಲ್ಲಿ, ಬೆಡ್ ಸೀನ್ ಮಾಡು ನಾನು ನಿನಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ನನಗೆ ಕೆಲವೊಂದಷ್ಟು ಮೆಸೇಜ್ಗಳು, ವಲ್ಗರ್ ಮೆಸೇಜ್ಗಳು, ವಲ್ಗರ್ ವಿಡಿಯೋಗಳು, ಈ ರೀತಿ ಕೆಲವೊಂದಷ್ಟು ವಿಚಾರಗಳು, ಹರಾಸ್ಮೆಂಟ್ಗಳು ನಡೆಯುತ್ತೆ. ಆದ್ರೆ ಅದು ಬೆಳಕಿಗೆ ಬರೋದು ತುಂಬಾ ತಡ ಆಗುತ್ತೆ. ಸೊ ನಾನು ಇದ್ರ ಬಗ್ಗೆ ಒಂದಷ್ಟು ಹಂಚ್ಕೊಂಡಿದ್ದೆ ವಿಚಾರಗಳನ್ನ. ಬಟ್ ಅದೇ ಹೇಳ್ದಂಗೆ ಈ ಮೀಡಿಯಾ ಮುಖಾಂತರ ಇನ್ನೊಂದ್ ಸ್ವಲ್ಪ ಜನಕ್ಕೆ ಇನ್ನೂ ನಾನು ಏನು ನಾನು ಎಷ್ಟು ಅನುಭವಿಸಿದ್ದೀನಿ, ನನಗ್ ನಾನು ಇವತ್ತು ಉದಾಹರಣೆ ಯಾಕೆ ಆಗ್ತಾ ಇದ್ದೀನಿ ಅಂತ ಕೆಲವೊಂದಷ್ಟು ಜನಕ್ಕೆ ಇವತ್ತು ಗೊತ್ತಾಗಿರ್ಬೋದು. ತುಂಬಾ ಅಂದ್ರೆ ತುಂಬಾನೇ ಅನುಭವಿಸಿದ್ದೀನಿ. ಈ field it is not easy, safe ಇದೆ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಹತ್ತು ಜನದಲ್ಲಿ ಯಾರೋ ಒಬ್ಬ ಕೆಟ್ಟೋನ್ ಇರ್ಬೋದು, ಆದ್ರೆ ಹತ್ತು ಜನನು ಕೆಟ್ಟೋರು ಅಂತ ನಾವ್ ಇದರಲ್ಲಿ ಬ್ಲೇಮ್ ಮಾಡೋದಿಲ್ಲ. ಸೊ ವ್ಯಕ್ತಿತ್ವಗಳ ಮೇಲೆ, ವ್ಯಕ್ತಿಗಳ ಮೇಲೆ ಈ ಒಂದು ವಿಚಾರಗಳು ಡಿಪೆಂಡ್ ಆಗಿರುತ್ತೆ.
ಅವರೆಲ್ಲ ಹೇಳಿದ್ರು ಅಂತ ಹೇಳಿ ನಾನು ಡಿಪ್ರೆಷನ್ ಇದ್ದಾಗ ನನ್ನ ತಂದೆ ತಾಯಿ ನನಗೆ ಕೈ ಹಿಡಿದು ಧೈರ್ಯ ತುಂಬಿ ಇವತ್ತು ಇಲ್ಲಿ ತನಕನೂ ನಡೆಸಿದ್ದಾರೆ. ಜೊತೆಯಲ್ಲಿ ನಾನು ಕಾಸ್ ರೈಡ್ಗಳನ್ನ ಏನಕ್ಕೆ ಮಾಡಿರೋದು, ಮಹಿಳೆಯರ ಭಯಮುಕ್ತ ಕರ್ನಾಟಕ ಅಂದ್ರೆ ಏನು, ಸ್ಟಾಪ್ ಸೆಕ್ಷುವಲ್ ವೈಲೆನ್ಸ್. ನನಗೆ ಆಗಿರುವಂತ ಸ್ವಂತ ಅನುಭವವಿದೆ, ನನಗಾಗಿರುವಂತ ಹರಾಸ್ಮೆಂಟು, ವೈಲೆನ್ಸು, ನಾನೊಬ್ಬ ಅದನ್ನ ನಾನು ತೋರಿಸ್ಬೇಕಿತ್ತು. ಇವತ್ತು ನಾನ್ ನನ್ ಕತೆನ ಹೇಳಿದ್ರೆ ಇನ್ನೊಂದಷ್ಟು ಹತ್ತು ಜನ ಮಹಿಳೆಯರು ಅವ್ರ ಕತೆಗಳನ್ನ ಹೇಳ್ತಾರೆ, ಅವರಿಗೆ ಏನೋ ಒಂದು ಚೇಂಜಸ್ ಆಗುತ್ತೆ, ಎಲ್ಲ ಮಹಿಳೆಯರು ಸ್ಟ್ರಾಂಗ್ ಆಗ್ತಾರೆ ಅಂತ ಹೇಳಿ ಒಂದು ಉದ್ದೇಶದಿಂದ ಇಷ್ಟೆಲ್ಲ ನಾನು ಕಾಸ್ ರೈಡ್ಗಳನ್ನ ಮಾಡಿರೋದು. ಸುಮ್ನೆ ಅಂತೂ ನಾನು ಯಾವ ಕೆಲ್ಸನೂ ಮಾಡಿರೋದಿಲ್ಲ. ಬಟ್ ನಾನು ನಮ್ಮಮ್ಮ ಹೇಳ್ದಂಗೆ ನಾವು ವಿಡಿಯೋ ಮಾಡ್ಬಿಟ್ಟು ಆ ವ್ಯಕ್ತಿ ಯಾರು ಏನು ಅಂತ ಹೇಳ್ಬಿಡ್ಬೋದಿತ್ತು, ಅವತ್ತೇ ನಾನು ಫೇಮಸ್ ಆಗ್ಬಿಡ್ಬೋದಿತ್ತು. ಇಲ್ಲಿ ತನಕ ನಾನು ಯಾಕೆ ಕೂತಿದ್ದೀನಿ, ಯಾಕೆ ಅಂದ್ರೆ ನನ್ನ ಒಂದು ಸಕ್ಸಸ್ ಅಲ್ಲಿ ಅವ್ರಿಗೆ ನಾವು ಹೊಡೆಯೋಣ, ನಮ್ಮ ಸಕ್ಸಸ್ ಅಲ್ಲಿ ಅವರ ಒಂದು ಸೋಲ್ನ ನೋಡೋಣ ಅಂತ ಹೇಳಿನೇ ನಾವು ಕೂತಿರೋದು. ಅವ್ರಿಗೆ ಅಫ್ಕೋರ್ಸ್ ಇವಾಗ ಅವ್ರ ಅವ್ರ ಕರ್ಮ ಏನು ಅಂತ ಅವ್ರಿಗೆ ಗೊತ್ತಾಗಿರುತ್ತೆ, ಅವ್ರ ಮಾಡಿದ ತಪ್ಪೇನು ಅಂತ ಗೊತ್ತಾಗಿರುತ್ತೆ. ನನಗಿಷ್ಟೇ ಬೇಕಾಗಿತ್ತು. ಅವ್ರು ಅವ್ರವ್ರ ದಾರಿಯಲ್ಲಿ ಅವ್ರವ್ರು ಬೆಳೀತಾ ಇದ್ದಾರೆ, ಕಷ್ಟದಿಂದ ಬೆಳೀತಾ ಇದ್ದಾರೆ. ನಮ್ಮಮ್ಮ ಹೇಳ್ದಂಗೆ ನಾವೇನ್ ತುಂಬಾ ಹೈ ಕ್ಲಾಸ್ ಅಲ್ಲ ಸ್ವಾಮಿ, ನಾವು ಲೋ ಮಿಡಲ್ ಕ್ಲಾಸ್ ಇಂದ ಬಂದಿರುವಂತ ಜನ. ಒಂದ್ ಹತ್ತು ರೂಪಾಯಿ ಖರ್ಚು ಮಾಡ್ಬೇಕಂತ ಹೇಳಿದ್ರು ಸಾವಿರ ಸತಿ ಯೋಚನೆ ಮಾಡುವಂತ ಮೆಂಟಾಲಿಟಿ ನಮ್ದಿರುತ್ತೆ. ಸೊ ಅಷ್ಟು ಕಷ್ಟದಿಂದ ಬೆಳ್ದಿರೋರ್ಗೆ ಈ ರೀತಿ ಆಗಿರುವಂತ ಒಂದಷ್ಟು ವಿಚಾರಗಳು ಬಂದಾಗ ತುಂಬಾನೇ ಮನ್ಸಿಗೆ ಬೇಜಾರಾಗುತ್ತೆ. ನನ್ನ ಜೊತೆಗೆ ನನ್ನ ಪೇರೆಂಟ್ಸ್ ಕೂಡ ಅನುಭವಿಸ್ತಾರೆ. ದಯವಿಟ್ಟು ನನಗಾಗಿರುವಂತ ಒಂದಷ್ಟು ಕೆಟ್ಟ ಅನುಭವಗಳು ಯಾರಿಗೂ ಆಗೋದು ಬೇಡ. ಧೈರ್ಯವಾಗಿರಿ, ಧೈರ್ಯವಾಗಿ ಫೇಸ್ ಮಾಡಿ, ಧೈರ್ಯವಾಗಿ ಹೇಳ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಇದ್ರ ಮುಖಾಂತರ ಇದರಲ್ಲಿ ನಾಚಿಕೆ ಪಡುವಂತ ಯಾವ್ದು ವಿಚಾರಗಳಿಲ್ಲ. ಆ youtuber ಅವ್ನು ಯಾರು ಎತ್ತ ಏನು ಅಂತ ಸಾವಿರ ಜನ ಸಾವಿರ ಕಮೆಂಟ್ ಹಾಕ್ತೀರಾ ಇವಾಗ. ಅದ್ರ ಬಗ್ಗೆ ನನ್ನ ಪೇರೆಂಟ್ಸೇನೆ ಆಲ್ರೆಡಿ ಅವ್ರ ಹತ್ರ ಕೂತ್ಕೊಂಡು ಮಾತಾಡಿದ್ದಾರೆ, ಅವ್ರಿಗೆ ವಾರ್ನಿಂಗ್ ನ ಕೂಡ ಕೊಟ್ಟಿದ್ದಾರೆ. ಅವ್ರಿಗೆ ಖಂಡಿತವಾಗ್ಲೂ ಅವ್ರ ಕರ್ಮ ಅವ್ರಿಗೆ ಮುಟ್ಟಿರುತ್ತೆ. ಸೊ ನನ್ನ ಪೇರೆಂಟ್ಸ್ ನನಗೆ ಬೆನ್ನೆಲುಬು ಆಗಿದ್ದಾರೆ. ನನ್ಗೆ ಅದಕ್ಕಿಂತ ದೊಡ್ಡ ಅದೃಷ್ಟ ಆಗ್ಲಿ, ದೊಡ್ಡ ಶಕ್ತಿ ಆಗ್ಲಿ ನನಗೆ ಯಾವ್ದೂ ಇಲ್ಲ ನನ್ನ ಜೀವನದಲ್ಲಿ. ಸೊ ಇದಿಷ್ಟು ವಿಚಾರನ ನಾವು ಇವತ್ತು ಕ್ಲಾರಿಫೈ ಮಾಡ್ಬೇಕಾಗಿತ್ತು. ಸೊ ನಿಮ್ಮೆಲ್ಲರ ಬೆಂಬಲ ಇರ್ಲಿ, ಯಾಕಂದ್ರೆ ತುಂಬಾ ಕಷ್ಟದಿಂದ ಬೆಳೀತಾ ಇರೋರ್ಗೆ ದಯವಿಟ್ಟು ಪ್ರೋತ್ಸಾಹ ಮಾಡಿ, ಸಪೋರ್ಟ್ ಮಾಡಿ. ವ್ಯೂಸ್ಗಾಗ್ಲಿ ಅಥವಾ ಸಬ್ಸ್ಕ್ರೈಬರ್ಸ್ಗಾಗ್ಲಿ ಈ ತರ ಗಾಸಿಪ್ ಮಾಡ್ತಾ ಇದಾರೆ ಅಂತ ಹೇಳೋರ್ಗುನು ಎಲ್ಲರಿಗೂ ಉತ್ತರ ಕೊಟ್ಟಿದ್ದೀನಿ. ಯಾಕಂದ್ರೆ ಓಪನ್ ಹ್ಯಾಂಡ್ ಆಗಿ ಮೀಡಿಯಾ ಮುಂದೆ ನನ್ನ ಪೇರೆಂಟ್ಸ್ ಮುಂದೆನೆ ಕುತ್ಕೊಂಡು ನಿಮಗೆ ನಾನು ಮಾತಾಡ್ತಾ ಇದ್ದೀನಿ. ಕೆಲವೊಂದಷ್ಟು ಜನ ಇದನ್ನ ಫೇಕು ಹಂಗೆ ಹಿಂಗೆ ಅಂತಾನು ಜಡ್ಜ್ ಮಾಡ್ತೀರಾ, ನನಗೆ ಖಂಡಿತ ಗೊತ್ತದು. ಸೊ ನಿಮಗೆಲ್ಲದಕ್ಕೂ ಉತ್ತರ ನಾನು ಇಲ್ಲಿ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಕಷ್ಟದಿಂದ ಬಂದಿರೋ ಅಂಥವ್ರಿಗೆ ಬೆಳೆಸಿ ಪ್ರೋತ್ಸಾಹ ಮಾಡಿ. ಆ ಐದು ವರ್ಷದಿಂದ ತುಂಬಾನೇ ಕಷ್ಟಪಟ್ಟಿದ್ದೀನಿ ಫೀಲ್ಡಲ್ಲಿ. ಆ ಇನ್ ಮುಂದಕ್ಕಾದ್ರೂ ಜನ ನಮ್ಮನ್ನ ಕೈ ಹಿಡಿತಾರ, ನಾವು ಮಾಡ್ತಾ ಇರೋ ಕೆಲಸ ನಂಗೆ ಗುರುತಿಸ್ತಾರ ಅಂತ ಹೇಳಿ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇರ್ತೀನಿ. ಹಾಗೇನೆ ನನ್ನ ಕಾರ್ಯಗಳು ಖಂಡಿತವಾಗ್ಲೂ ಇಲ್ಲಿಗೆ ನಿಲ್ಲೋದಿಲ್ಲ. ನನ್ನ ತಂದೆ ತಾಯಿಯೇ ನನಗೆ ಸ್ಫೂರ್ತಿ, ನನಗೆ ಅವರೇ ಮೋಟಿವೇಶನ್. ಈ ಕಾರ್ಯ ನಾನು ಜೀವ ಇರೋ ತನಕ ಅವ್ರ ಕನ್ಸನ್ನ ನನಸು ಮಾಡುವಂತ ಹಾದಿಯಲ್ಲಿ ನಾನು ಯಾವಾಗ್ಲೂ ನಡೀತೀನಿ, ಮುಂದೆನೂ ನಡೀತೀನಿ.
ಯಾವಾಗಲೂ ರಾ ಕಂಟೆಂಟ್ ತಂತೀನಿ ಅಂತ ಹೇಳ್ತಾಳೆ, ಗಾಸಿಪ್ ಇಲ್ಲ ಅಂತ ಹೇಳ್ತಾಳೆ. ಅದನ್ನ ಜನ ಟೂ ಫೇಸಸ್ ಅಲ್ಲಿ ನೋಡ್ತಾರೆ. ಫೇಕ್ ಆ ವಿಡಿಯೋಗಳನ್ನ ಮಾಡಿದಾಗ ವೈರಲ್ ಆಗ್ಬಿಟ್ರೆ ನಾನು ದೊಡ್ಡ ಸೆಲೆಬ್ರಿಟಿ ಆಗ್ಬಿಟ್ಟೆ, ಲಕ್ಷ ತಂದ್ಬಿಟ್ಟೆ ಅಂತ. ನಮಗ್ ಗೊತ್ತರಿ ನಮ್ ಕಷ್ಟ ಏನಿದೆ ಅಂತ.
ರಾ ಕಂಟೆಂಟ್ ಕೊಟ್ಟಾಗ ಕೆಲವ್ರಿಗೆ ಅದು ಚುಚ್ಚುತ್ತೆ ಚುಚ್ಚುತ್ತೆ ಅದು. ಯಾಕಂದ್ರೆ ಅವ್ರು ಏನೋ ಮಾಡಿರ್ತಾರೆ ಆ ನೋವನ್ನ, ಅವ್ರಿಗೆ ನೋವಾಗುತ್ತೆ. ತಲೆ ಕೆಡಿಸ್ಕೋಬಾರ್ದು. ಯಾಕಂತಂದ್ರೆ ಇಟ್ಟ ಹೆಜ್ಜೆನ ಹಿಂದೆ ಇಡಬಾರ್ದು. ನಾವು ಗುರಿಗಳನ್ನ ನಾವು ತಗೊಂಡ್ ಬರ್ತೀನಿ. ಯಾವತ್ತೂ ಹೇಳ್ತೀನಿ, ಮನೇಲಿ ಕೂತ್ರೆ ನಿಂಗೆ ಯಾವ ವಿದ್ಯೆನೂ ಇರಲ್ಲ, ದೇಶ ಸುತ್ತಮ್ಮ ನಿನ್ ಹಲವಾರು ವಿದ್ಯೆಗಳನ್ನ ನೀನು ಕಲ್ತ್ಕೊಂಡ್ ಬರ್ತೀಯ ಅಂತ. ಅದ್ರಲ್ಲಿ ನನ್ನ ಲೈಫಲ್ಲಿ ನನ್ನ ಮಗಳು ಎಷ್ಟೋ ಕಲ್ತ್ಕೊಂಡ್ ಬಂದಿದ್ದಾಳೆ. ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋದನ್ನ ಆರಿಸ್ಕೋತಾಳೆ. ಜೊತೆಗೆ ಅಲ್ಲಿ ನಡೆಯ ಸತ್ಯ ಘಟನೆಗಳನ್ನ ಕೂಡ ನಮ್ಮ ಪೇರೆಂಟ್ಸ್ ಆಗಿ ನಮ್ಗೆ ಅವಳು ಕೂತ್ಕೊಂಡು ಹೇಳ್ತಾಳೆ. ಅಲ್ಲೇ ಕೂತ್ಕೊಂಡು ವಿಡಿಯೋ ಕಾಲ್ ಮಾಡಿ ಕೂಡ ತೋರಿಸ್ತಾಳೆ, ಅಮ್ಮ ನನ್ನ ಪರಿಸ್ಥಿತಿ ಹಿಂಗಿದೆ, ಏನ್ ಮಾಡ್ಬೋದು, ನಾನು ಏನ್ ಸ್ಟೆಪ್ ತಗೋಬೋದು ಅಂತ. ಇಷ್ಟಕ್ಕಿಂತ ಮಕ್ಕಳಿಗೆ ನಂಬಿಕೆ ಇನ್ನೇನ್ರಿ ಬರ್ಬೇಕು? ಪೇರೆಂಟ್ಸ್ಗೆ ನಂಬಿಕೆ ಇರೋದಕ್ಕೆ ರೀ ನಾವು ಕಳಿಸ್ತಾ ಇರೋದು. ಆ ನಂಬಿಕೆನ ಯಾರೋ ಒಬ್ಬ ಬಂದು ಕಡ್ಡಿ ತಗೊಂಡು ಅಲ್ಲಾಡಿಸ್ಬಿಟ್ರೆ ನಾನು ತಲೆ ಕೆಡಿಸ್ಕೊಳ್ಳೋದು ಇಲ್ಲ, ಬೇರೆಯವ್ರಿಗೆ ನಾನು ಎಂಟರ್ಟೈನ್ಮೆಂಟು ಮಾಡಲ್ಲ. ನನ್ನ ಮಗಳಿಗೆ ನಾನು ಈ ಫೀಲ್ಡಲ್ಲೇ ಮುಂದುವರ್ಸೋದಕ್ಕೆ ಇಷ್ಟಪಡ್ತೀವಿ. ನಾನು ನಮ್ಮ ಯಜಮಾನ್ರು ಅಷ್ಟೇನೆ. ಕಷ್ಟನೋ ಸುಖನೋ ಮೂರು ಜನ ಹಂಚ್ಕೊಂಡು ಒಂದು ದೋಣಿಲಿ ಹೋಗ್ತಾ ಇದೀವಿ ಅಂತ ಅನ್ಕೊಳ್ಳಿ ಅಷ್ಟೇ. ದಯವಿಟ್ಟು ಹೆಣ್ಮಕ್ಳನ್ನ ಕೀಳಾಗಿ ನೋಡಬೇಡಿ, ಗೌರವ ಕೊಡಿ. ಪ್ರತಿಯೊಬ್ಬ ಗಂಡು ಮಕ್ಳಿಗೂ ಗೌರವವನ್ನು ಕೊಡಿ. ನಾನು ಹೇಳ್ತಾ ಇರೋದು ಪ್ರತಿಯೊಬ್ಬರಿಗೂ ಗೌರವ ಕೊಟ್ಟಾಗ ನೀವು ಆ ಗೌರವನ ವಾಪಸ್ ತಗೋತೀರಾ. ತುಂಬಾ ಕೀಳಾಗಿ ಮಾತಾಡಬೇಡಿ. ಒಳ್ಳೇದಾಗ್ಲಿ ಎಲ್ಲರಿಗೂ. ನಮಸ್ಕಾರ.